ಸಾರ ಭಾಗ 84. ಸಮಯಸಾರ ಭಾಗ 84. ಶ್ರೀ ಋಷಭನಾಥರಿಂದ ವರ್ಧಮಾನರವರೆಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 84ನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. 83 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ, ಅದನ್ನ ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನೂ ಗೊತ್ತಾಗೋದಿಲ್ಲ. ಪ್ರಶ್ನೆ 1106. ಸ್ವಯಂ ಪರಿಣಮನಶೀಲ ಸ್ವಭಾವ ವಸ್ತುವಿಗೆ ನಿಶ್ಚಯ ಮತ್ತು ವ್ಯವಹಾರ ನಯಗಳು ಹೇಗೆ ತಿಳಿಯುತ್ತವೆ? ಉತ್ತರ: ಒಂದು ವಸ್ತುವು ಸ್ವಯಂ ಪರಿಣಮನಶೀಲವಾದ ಇನ್ನೊಂದು ವಸ್ತುವಿಗೆ ಏನನ್ನಾದರೂ ಮಾಡುವ ಸಾಧ್ಯತೆ ಇಲ್ಲ. ಹೀಗೆ ಯಾವುದನ್ನು ಮನ್ನಿಸಲಾಗುತ್ತದೆ, ಅದನ್ನು ವ್ಯವಹಾರ ದೃಷ್ಟಿಯಿಂದಲೇ ಮನ್ನಿಸಲಾಗುತ್ತದೆ. ನಿಶ್ಚಯದಿಂದ ಈ ಜಗತ್ತಿನಲ್ಲಿ ಒಂದು ವಸ್ತುವಿಗೆ ಇನ್ನೊಂದು ವಸ್ತುವಿನೊಡನೆ ಯಾವ ಸಂಬಂಧವೂ ಇಲ್ಲ. ಪ್ರಶ್ನೆ 1107. ಹಿಂದೆ ಹೇಳಿದ ವಿಷಯಗಳಲ್ಲಿ ನಿಶ್ಚಯ ಮತ್ತು ವ್ಯವಹಾರ ನಯದ ದೃಷ್ಟಾಂತಗಳು ಏನು ಇವೆ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರ ಮಹಾಶಾಸ್ತ್ರದ ಸರ್ವ ವಿಶುದ್ಧ ಜ್ಞಾನಾಧಿಕಾರದ ಗಾಥಾ ಸಂಖ್ಯೆ 356ರಿಂದ ಪ್ರಾರಂಭ ಮಾಡಿ 365ರವರೆಗೆ, ಅಂದರೆ 10 ಗಾಥೆಗಳನ್ನು ಒಂದೇ ಸ್ಥಳದಲ್ಲಿ ಹೇಳುತ್ತಾರೆ, ಕೇಳಿರಿ. ಜಹ ಸೇಡಿಯ ದೂಣ ಪರಸ ಸೇಡಿಯ ಸೇಡಿಯ ಯಾಸ ಹೋದಿ ತಹ ಜಾಣದೋ ದೂಣ ಪರಸ ಜಾಣಗೋ ಜಾಣಗೋ ಸೋದು. ಜಹ ಸೇಡಿಯ ದೂಣ ಪರಸ ಸೇಡಿಯ ಸೇಡಿಯ ಯಾಸ ಹೋದಿ ತಹ ಪಾಸಗೋ ದೂಣ ಪರಸ ಪಾಸಗೋ ಪಾಸಗೋ ಸೋದು. ಜಹ ಸೇಡಿಯ ದೂಣ ಪರಸ ಸೇಡಿಯ ಸೇಡಿಯ ಯಾಸ ಹೋದಿ ತಹ ಸಂಜಮೋ ದೂಣ ಪರಸ ಸಂಜದೋ ಸಂಜದೋ ಸೋದು. ಜಹ ಸೇಡಿಯ ದೂಣ ಪರಸ ಸೇಡಿಯ ಸೇಡಿಯ ದೋಸ ಹೋದಿ ತಹ ದಂಸಣ ದೂಣ ಪರಸ ದಂಸಣ ದಂಸಣಂ ತಂ ತು. ಏವಂ ತು ನಿಶ್ಚಯಣಯಸ ಭಾಸಿದಂ ನಾಣ ದಂಸಣ ಚರಿತೆ ಸುಣು ವ್ಯವಹಾರ ನಯಸ ಯಾ ವತ್ತವ್ವಂ ಸೇ ಸಮಾಸೇನ. ಜಹ ಪರದವ್ವಂ ಸೇಡಿದಿ ಹು ಸೇಡಿಯ ಅಪ್ಪಣೋ ಸಹಾವೇಣ ತಹ ಪರದವ್ವ ಜಾಣದಿ ಣಾಯಾವಿ ಸ ಏಣ ಭಾವೇಣ. ಜಹ ಪರದವ್ವಂ ಸೇಡದಿ ಹೋ ಸೇಡಿಯ ಅಪ್ಪಣೋ ಸಹಾವೇಣ ತಹ ಪರದವ್ವಂ ಪಸದಿ ಜೀವೋವಿ ಸ ಏಣ ಭಾವೇಣ.
ಜಹ ಪರದವ್ವಂ ಸೇಡದಿ ಹೋ ಸೇಡಿಯ ಅಪ್ಪಾಣೋ ಸಹಾವೇಣ ತಹ ಪರದವ್ವಂ ವಿಜಹದಿ ಣಾದಾವಿ ಸ ಏಣ ಭಾವೇಣ. ಜಹ ಪರದವ್ವಂ ಸೇಡದಿ ಹೋ ಸೇಡಿಯ ಅಪ್ಪಾಣೋ ಸಹಾವೇಣ ತಹ ಪರದವ್ವಂ ಸದ್ದಹದಿ ಸಮ್ಮಾದಿಟ್ಟಿ ಸಹಾವೇಣ. ಏವಂ ವವಾರಸದು ವಿನಿಚ್ಚಿಯೋ ನಾಣ ದಂಸನ ಚರಿತೆ ಬಣಿವೋ ಅಣ್ಣೇಸು ವಿ ಪಜ್ಜ ಏಸು ಏಮೇವ ನಾದವೋ. ಈಗ ಈ 10 ಗಾಥೆಗಳನ್ನು ಹೇಳಿದರು. ಈಗ ಈ 10 ಗಾಥೆಗಳ ಅರ್ಥವನ್ನು ಕೇಳಿರಿ. ಹೇಗೆ ಸುಣ್ಣವು ಗೋಡೆ ಮೊದಲಾದ ಪರದ್ರವ್ಯ ರೂಪವಾಗಿಲ್ಲ, ಸುಣ್ಣವು ಸ್ವತಃ ಸುಣ್ಣವೇ ಇದೆ. ಅದೇ ಪ್ರಕಾರ ಜ್ಞಾಯಕ ಆತ್ಮನಂತೂ ಪರದ್ರವ್ಯ ರೂಪವಾಗುವುದಿಲ್ಲ. ಜ್ಞಾಯಕನಂತೂ ಜ್ಞಾಯಕನೇ ಇರುತ್ತಾನೆ. ಹೇಗೆ ಸುಣ್ಣವು ಪರದ್ರವ್ಯದ್ದು ಇಲ್ಲ, ಸುಣ್ಣವಂತೂ ಸುಣ್ಣವೇ ಆಗಿದೆ. ಅದೇ ಪ್ರಕಾರ ನೋಡುವ ಆತ್ಮನು ಪರದ್ರವ್ಯದವನು ಅಲ್ಲ, ದರ್ಶಕನಂತೂ ದರ್ಶಕನೇ ಇದ್ದಾನೆ. ಹೇಗೆ ಸುಣ್ಣವು ಪರ ಪದಾರ್ಥ ಗೋಡೆ ಆದಿ ರೂಪ ಆಗುವುದಿಲ್ಲ, ಈ ಸುಣ್ಣವಂತೂ ಸುಣ್ಣವೇ ಇದೆ. ಅದೇ ಪ್ರಕಾರ ತ್ಯಾಗ ಮಾಡುವ ಆತ್ಮನು ಪರದ್ರವ್ಯದವನು ಅಲ್ಲ, ಸಂಯತನು ಸಂಯತನೇ ಇದ್ದಾನೆ. ಹೇಗೆ ಸುಣ್ಣವು ಪರದ್ರವ್ಯದ್ದು ಅಲ್ಲ, ಸುಣ್ಣವಂತೂ ಸುಣ್ಣದ್ದೇ ಆಗಿದೆ. ಅದೇ ಪ್ರಕಾರ ಶ್ರದ್ಧೆಯೂ ಕೂಡ ಪರದ್ರವ್ಯವಾಗುವುದಿಲ್ಲ, ಶ್ರದ್ಧಾನವಂತೂ ಶ್ರದ್ಧಾನವೇ ಇದೆ. ಹೀಗೆ ದರ್ಶನ, ಜ್ಞಾನ ಮತ್ತು ಚಾರಿತ್ರ್ಯಗಳಲ್ಲಿ ನಿಶ್ಚಯನಯದ ಕಥನ ಇದೆ ಮತ್ತು ಅದರ ಸಂಬಂಧದಲ್ಲಿ ಸಂಕ್ಷೇಪದಿಂದ ವ್ಯವಹಾರನಯದ ಕಥನವನ್ನು ಕೇಳಿರಿ. ಹೇಗೆ ಸುಣ್ಣವು ತನ್ನ ಸ್ವಭಾವದಿಂದ ಪರದ್ರವ್ಯವಾದ ಗೋಡೆ ಆದಿಗಳನ್ನು ಶುಭ್ರ ಮಾಡುತ್ತದೆ, ಅದೇ ಪ್ರಕಾರ ಜ್ಞಾತಾನೂ ಸಹ ತನ್ನ ಸ್ವಭಾವದಿಂದ ಪರದ್ರವ್ಯಗಳನ್ನು ತಿಳಿಯುತ್ತಾನೆ. ಸುಣ್ಣವು ತನ್ನ ಸ್ವಭಾವದಿಂದ ಪರದ್ರವ್ಯವನ್ನು ಶುಭ್ರ ಮಾಡುತ್ತದೆ. ಅದೇ ಪ್ರಕಾರ ಜೀವವು ತನ್ನ ಸ್ವಭಾವದಿಂದಲೇ ಪರದ್ರವ್ಯವನ್ನು ನೋಡುತ್ತಾನೆ. ಹೇಗೆ ಸುಣ್ಣವು ತನ್ನ ಸ್ವಭಾವದಿಂದಲೇ ಪರದ್ರವ್ಯವನ್ನು ಶುಭ್ರ ಮಾಡುತ್ತದೆ, ಅದೇ ಪ್ರಕಾರ ಜ್ಞಾನಿಯು ತನ್ನ ಸ್ವಭಾವದಿಂದಲೇ ಪರದ್ರವ್ಯದ ತ್ಯಾಗ ಮಾಡುತ್ತಾನೆ. ಹೇಗೆ ಸುಣ್ಣವು ತನ್ನ ಸ್ವಭಾವದಿಂದಲೇ ಪರದ್ರವ್ಯವನ್ನು ಶುಭ್ರ ಮಾಡುತ್ತದೆ, ಅದೇ ಪ್ರಕಾರ ಸಮ್ಯಕ್ ದೃಷ್ಟಿಯು ತನ್ನ ಸ್ವಭಾವದಿಂದಲೇ ಶ್ರದ್ಧೆಯನ್ನು ಮಾಡುತ್ತಾನೆ. ಹೀಗೆ ಜ್ಞಾನ, ದರ್ಶನ ಮತ್ತು ಚಾರಿತ್ರ್ಯದಲ್ಲಿ ವ್ಯವಹಾರ ನಯದ ನಿರ್ಣಯ ಆಯಿತು. ಅನ್ಯ ಪರ್ಯಾಯದಲ್ಲಿಯೂ ಸಹ ಹೀಗೆಯೇ ತಿಳಿಯಬೇಕು.
ಪ್ರಶ್ನೆ ನೋಡಿ, ಇದೀಗ ನೀವು ಕೇಳಿದ್ರಿ ಅಂದರೆ ಗಾಥಾ ಸಂಖ್ಯೆ 356ರಿಂದ 365ರವರೆಗೆ 10 ಗಾಥೆಗಳ ಅರ್ಥಗಳನ್ನು ಕೇಳಿದಿರಿ. ಇನ್ನು ಮುಂದೆ ಪ್ರಶ್ನೆ 1108. ಸುಣ್ಣದ ಉದಾಹರಣೆಯನ್ನು ಯಾವ ಅಂದರೆ ಸುಣ್ಣದ ಉದಾಹರಣೆಯು ಯಾವ ವಸ್ತುವನ್ನು ಸಿದ್ಧ ಮಾಡುತ್ತದೆ? ಈಗ ಇದಕ್ಕೆ ಉತ್ತರ ಕೇಳ್ರಿ. ಮೊದಲು ದೃಷ್ಟಾಂತವನ್ನು ಹೇಳುತ್ತಾರೆ. ಸುಣ್ಣವು ಶ್ವೇತಗುಣದಿಂದ ಅಂದರೆ ಬಿಳಿ ಗುಣದಿಂದ ತುಂಬಿದ ದ್ರವ್ಯ ಇದೆ. ಗುಡಿಸಲಿನ ಗೋಡೆ ಆದಿ ಪರದ್ರವ್ಯವನ್ನು ಅದರ ವ್ಯವಹಾರದಿಂದ ಶ್ವೇತರೂಪದಿಂದ ಮಾಡಲ್ಪಡುತ್ತದೆ. ಈಗ ಸುಣ್ಣ ಮತ್ತು ಪರದ್ರವ್ಯಗಳಲ್ಲಿ ಪರಮಾರ್ಥದಿಂದ ಯಾವ ಸಂಬಂಧವೂ ಇಲ್ಲ. ಬೆಳ್ಳಗೆ ಮಾಡಲ್ಪಡುವ ಗೋಡೆ ಆದಿ ಪರದ್ರವ್ಯಗಳು ಇವೆ. ಅವುಗಳಿಗೆ ಬೆಳ್ಳಗೆ ಮಾಡುವ ಸುಣ್ಣವು ಪರದ್ರವ್ಯವಿದೆಯೋ ಅಥವಾ ಇಲ್ಲವೋ? ಹೀಗೆ ಅವು ಎರಡರ ತಾತ್ವಿಕ ಸಂಬಂಧದ ವಿಚಾರವನ್ನು ಇಲ್ಲಿ ಮಾಡಲ್ಪಡುತ್ತದೆ. ಒಂದು ವೇಳೆ ಹೀಗೆ ಮನ್ನಿಸಿದರೆ ಸುಣ್ಣವು ಗೋಡೆ ಆದಿ ಮೊದಲಾದ ಪರದ್ರವ್ಯಗಳದ್ದು ಇದೆ. ಆದರೆ ನ್ಯಾಯವು ಹೀಗೆ ಇದೆ. ಏನೆಂದರೆ ಯಾವ ದ್ರವ್ಯವು ಯಾರದ್ದು ಇರುತ್ತದೆ ಅದು ಅದರ ಸ್ವರೂಪವೇ ಇರುತ್ತದೆ. ಆತ್ಮನ ಜ್ಞಾನವು ಆತ್ಮಸ್ವರೂಪವಿದ್ದಂತೆಯೇ ಇಂತಹ ತಾತ್ವಿಕ ಸಂಬಂಧವು ಜೀವಂತವಿರುವುದರಿಂದ ಸುಣ್ಣವು ಒಂದು ವೇಳೆ ಗೋಡೆ ಮೊದಲಾದವುಗಳು ಆಗಿದ್ದರೆ ಸುಣ್ಣವು ಗೋಡೆ ಮೊದಲಾದುವೇ ಆಯಿತು, ಅದರ ಸ್ವರೂಪವಾಯಿತು. ಅದರಿಂದ ಭಿನ್ನ ದ್ರವ್ಯವು ಇರಲಿಕ್ಕಿಲ್ಲ. ಹೀಗೆ ಆದಾಗ ಸುಣ್ಣದ ನಿಜ ದ್ರವ್ಯದ ಅಭಾವ ಆದೀತು. ಗೋಡೆ ಆದಿಗಳು ಒಂದೇ ದ್ರವ್ಯವಾಗಬಹುದು, ಆದರೆ ಎರಡನೆಯ ಅಂದರೆ ಬೇರೆಯ ದ್ರವ್ಯದ ಅಭಾವವಾಗುವುದು ಸರಿಯಲ್ಲ. ಕಾರಣ, ಒಂದು ದ್ರವ್ಯದ ಮತ್ತೊಂದು ದ್ರವ್ಯ ರೂಪವಾಗುವಿಕೆಯು ಮೊದಲೇ ನಿಷೇಧ ಮಾಡಲಾಗಿದೆ. ಅನ್ಯ ದ್ರವ್ಯವು ಬದಲಾಯಿಸಿ ಅನ್ಯ ದ್ರವ್ಯವು ಆಗುವುದಿಲ್ಲ. ಅದರಿಂದ ಸುಣ್ಣವು ಗೋಡೆ ಆದಿ ಪರದ್ರವ್ಯ ರೂಪ ಇಲ್ಲ. ಇಲ್ಲಿ ಹೇಳುತ್ತಾರೆ ಸುಣ್ಣವು ಗೋಡೆ ಆದಿಗಳದ್ದು ಅಲ್ಲ, ಅಂದ ಮೇಲೆ ಯಾರದ್ದಿದೆ? ಅದರ ಉತ್ತರ ಅಂದರೆ ಸುಣ್ಣವು ಸುಣ್ಣದ್ದೇ ಇದೆ. ಪುನಃ ಕೇಳುತ್ತಾರೆ, ಈ ಸುಣ್ಣದಿಂದ ಬೇರೆಯಾದಂಥ ಇನ್ನೊಂದು ಸುಣ್ಣವು ಯಾವುದು ಇದೆ? ಅದರದ್ದು ಸುಣ್ಣವಿರಲು ಅಂದರೆ ಉತ್ತರ, ಈ ಸುಣ್ಣದಿಂದ ಭಿನ್ನವಾದಂಥ ಬೇರೆ ಯಾವ ಸುಣ್ಣವೂ ಇಲ್ಲ.
ಹಾಗಾದರೆ ಏನಿದೆ? ಸುಣ್ಣದ ಸ್ವಸ್ವಾಮಿತ್ವ ರೂಪ ಅಂಶವಿದೆ. ಈ ಅಂಶಗಳಲ್ಲಿ ಅನ್ಯತ್ವವಿದೆ. ಅಲ್ಲಿ ಹೇಳುತ್ತಾರೆ, ಈ ನಿಶ್ಚಯ ನಯದಲ್ಲಿ ಸ್ವಸ್ವಾಮಿ ಅಂಶದ ವ್ಯವಹಾರ ಏನು ಲಾಭ ಇದೆ? ಏನೂ ಸಾಧ್ಯವಿಲ್ಲ. ಇದರಿಂದ ಇದು ಸಿದ್ಧವಾಯಿತು ಎಂದರೆ ಸುಣ್ಣವು ಅನ್ಯ ಯಾರದ್ದೂ ಇಲ್ಲ, ಸುಣ್ಣವು ಸುಣ್ಣದ್ದೇ ಇದೆ. ಇದು ನಿಶ್ಚಯವಾಯಿತು. ಹೇಗೆ ಈ ದೃಷ್ಟಾಂತವಿದೆ ಹಾಗೆಯೇ ದಾರ್ಷ್ಟಾಂತಿಕ ಅರ್ಥವೂ ಕೂಡ ಇದೆ. ಪ್ರಶ್ನೆ 1109. ಹಿಂದೆ ಹೇಳಿದ ಗಾಥೆಗಳ ಭಾವಾರ್ಥವು ಏನು ಇದೆ? ಯಾಕೆಂದರೆ ಇದು ನಿಮಗೆ ಸರಿಯಾಗಿ ಅರ್ಥ ಆಗಿಲ್ಲ ಅಂತ ನನಗೆ ಯಾಕೋ ಅನ್ನಿಸ್ತಾ ಇದೆ. ಆದ್ದರಿಂದ ಹಿಂದೆ ಹೇಳಿದಂಥ ಇಷ್ಟೆಲ್ಲ ವಿಷಯಗಳು ಇದಾವಲ್ಲ, ಇದರ ಭಾವಾರ್ಥ ಏನು ಇದೆ ಇದನ್ನು ನೋಡಬೇಕು ಅಲ್ವಾ? ಹಾಂ, ಉತ್ತರ ಕೇಳ್ರಿ. ಶುದ್ಧ ನಯದಿಂದ ಏಕ ಚೇತನ ಮಾತ್ರವೇ ಆತ್ಮನ ಸ್ವಭಾವ ಇದೆ. ಅದರ ಪರಿಣಾಮವು ನೋಡುವುದು, ತಿಳಿಯುವುದು, ಶ್ರದ್ಧೆ ಮಾಡುವುದು, ಪರದ್ರವ್ಯದಿಂದ ನಿವೃತ್ತವಾಗುವುದು ಇದೆ. ನಿಶ್ಚಯ ನಯದಿಂದ ವಿಚಾರ ಮಾಡಿದರೆ ಆತ್ಮನು ಪರದ್ರವ್ಯದ ಜ್ಞಾಯಕನೆಂದು ಹೇಳಲ್ಪಡುವುದಿಲ್ಲ, ದರ್ಶಕನೂ ಇಲ್ಲ, ಶ್ರದ್ಧಾ ಮಾಡುವವನೂ ಇಲ್ಲ, ತ್ಯಾಗ ಮಾಡುವವನು ಎನ್ನಲು ಬರುವುದಿಲ್ಲ. ಏಕೆಂದರೆ ಪರದ್ರವ್ಯದ ಮತ್ತು ಆತ್ಮನದ್ದು ನಿಶ್ಚಯವಾಗಿ ಯಾವುದೂ ಕೂಡ ಸಂಬಂಧ ಇಲ್ಲ. ಯಾರು ಜ್ಞಾತ ದೃಷ್ಟ ಶ್ರದ್ಧೆ ಮಾಡುವವನು ತ್ಯಾಗ ಮಾಡುವವನೆಂದು ಯಾವ ಭಾವಗಳಿವೆ ಅವು ಎಲ್ಲ ನೀನೇ, ಅಂದರೆ ಆತ್ಮನೇ ಇರುವೆ. ಭಾವ್ಯ ಭಾವಕದ ಭೇದ ಹೇಳುವುದು ಸಹ ವ್ಯವಹಾರದಿಂದ ಪರದ್ರವ್ಯದ ಜ್ಞಾತ ಶ್ರದ್ಧಾ ಮಾಡುವವನು ಮತ್ತು ತ್ಯಾಗ ಮಾಡುವವನೆಂದು ಹೇಳಲಾಗುತ್ತದೆ. ಅದು ಸಹ ವ್ಯವಹಾರ ನಯದಿಂದಲೇ ಹೇಳಲಾಗುತ್ತದೆ. ಕಾರಣ, ಪರದ್ರವ್ಯ ಮತ್ತು ಆತ್ಮನಲ್ಲಿ ನಿಮಿತ್ತ ನೈಮಿತ್ತಿಕ ಭಾವ ಇದೆ. ಪರದ್ರವ್ಯದ ನಿಮಿತ್ತದಿಂದ ಆಗುವ ಭಾವಗಳನ್ನು ನೋಡಿ ವ್ಯವಹಾರಿ ಜನರು ಪರದ್ರವ್ಯವನ್ನು ತಿಳಿಯುತ್ತಾರೆ, ಪರದ್ರವ್ಯವನ್ನು ನೋಡುತ್ತಾರೆ, ಪರದ್ರವ್ಯವನ್ನು ಶ್ರದ್ಧೆ ಮಾಡುತ್ತಾರೆ, ಪರದ್ರವ್ಯವನ್ನು ತ್ಯಾಗ ಮಾಡುತ್ತಾರೆ. ಹೀಗೆ ಆವಾಗ ಹೇಳುತ್ತಾರೆ. ಹೀಗೆ ನಿಶ್ಚಯ ವ್ಯವಹಾರದ ಪ್ರಕಾರದಿಂದ ತಿಳಿದು ಯಥಾವತ್ ಶ್ರದ್ಧೆಯನ್ನು ಮಾಡಬೇಕು. ಪ್ರಶ್ನೆ 1110. ಶುದ್ಧ ದ್ರವ್ಯದಲ್ಲಿ ಬುದ್ಧಿಯನ್ನು ತೊಡಗಿಸಿದ ಜೀವನಿಗೆ ಯಾವುದು ಭಾಸವಾಗುವುದಿಲ್ಲ? ಏನು ನಿಮ್ಮ ಪ್ರಶ್ನೆ ಅರ್ಥ ಆಯ್ತಿದು? ಹಾಂ, ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ತೀರಿ. ಪ್ರಶ್ನೆ 1110. ಶುದ್ಧ ದ್ರವ್ಯದಲ್ಲಿ ಬುದ್ಧಿಯನ್ನು ತೊಡಗಿಸಿದ ಜೀವನಿಗೆ ಯಾವುದು ಭಾಸವಾಗುವುದಿಲ್ಲ? ಗೊತ್ತಾಯ್ತು?
ಉತ್ತರ, ಯಾರು ಶುದ್ಧ ದ್ರವ್ಯದಲ್ಲಿ, ಅಂದರೆ ಇನ್ನೊಂದ್ಸಲ ಕೇಳ್ರಿ, ಯಾರು ಶುದ್ಧ ದ್ರವ್ಯದ ನಿರೂಪಣೆಯಲ್ಲಿ ಬುದ್ಧಿಯನ್ನು ತೊಡಗಿಸಿದ್ದಾನೆ ಮತ್ತು ಯಾವನು ತತ್ವದ ಅನುಭವ ಮಾಡುತ್ತಾನೆ, ಆ ಪುರುಷನಿಗೆ ಒಂದು ದ್ರವ್ಯದೊಳಗಡೆ ಯಾವುದೇ ಬೇರೆ ದ್ರವ್ಯವು ಇರುತ್ತಾ ಇರುವುದು ಎಂದು ಭಾಸವಾಗುವುದಿಲ್ಲ. ಅಂದರೆ ಇದು ನಿಮಗೆ ಅರ್ಥ ಆಗಿಲ್ಲ ಅಂತ ಕಾಣುತ್ತೆ. ಹಾಗಾದರೆ ಇನ್ನೊಂದು ಸಲ ಬೇರೆ ರೂಪದಿಂದ ಕೇಳ್ರಿ, ಇಲ್ಲಿ ಕೇಳ್ರಿ. ಯಾವ ಜೀವನು ಶುದ್ಧ ದ್ರವ್ಯದ ನಿರೂಪಣೆಯಲ್ಲಿ ತನ್ನ ಬುದ್ಧಿಯನ್ನು ತೊಡಗಿಸಿದ್ದಾನೆ ಮತ್ತು ಅವನು ತತ್ವದ ಅನುಭವ ಮಾಡುತ್ತಾನೆ, ಆ ಪುರುಷನಿಗೆ ಒಂದು ದ್ರವ್ಯದೊಳಗಡೆ ಬೇರೆ ಯಾವುದೇ ದ್ರವ್ಯವು ಇರುವುದು ಭಾಸವಾಗುವುದಿಲ್ಲ. ಅಂದರೆ ಒಂದು ದ್ರವ್ಯದೊಳಗಡೆ ಇನ್ನೊಂದು ದ್ರವ್ಯ ಇದೆ ಅನ್ನುವುದು ಅವನ ಅನುಭವದಲ್ಲಿಯೇ ಬರುವುದಿಲ್ಲ, ಅವನಿಗೆ ಅದು ಭಾಸ ಆಗುವುದಿಲ್ಲ. ಬಹಳ ಮಹತ್ವಪೂರ್ಣ ವಿಷಯ ಇದು. ಇದನ್ನು 2, 3, 4 ಸರ್ತಿನಾರು ಕೇಳಿ ಇದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ರಿ. ಇನ್ನು ಮುಂದೆ ಪ್ರಶ್ನೆ 1111. ಜ್ಞಾನದಲ್ಲಿ ಅನ್ಯ ದ್ರವ್ಯ ಸೇರುವುದಿಲ್ಲ, ಆದರೂ ಜ್ಞಾನದಲ್ಲಿ ಅನ್ಯ ದ್ರವ್ಯ ಹೇಗೆ ಪ್ರತಿಭಾಸಿತ ಆಗುತ್ತದೆ? ನಿಮಗೇನಾದ್ರು ಪ್ರಶ್ನೆ ಗೊತ್ತಾಯಿತು? ಒಂದ್ಸಲ ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಭಾಳ ಮಹತ್ವಪೂರ್ಣ ಬಿಂದು ಆದ್ದರಿಂದ ಇದನ್ನು 2, 4, 4 ಸತಿ ಹೇಳಬೇಕಾದ್ದು ನನಗೂ ಅನಿವಾರ್ಯ ಇದೆ. ನೋಡ್ರಿ, ಈಗ ಜ್ಞಾನ ಇದೆಯಲ್ಲ, ಜ್ಞಾನದಲ್ಲಿ ಅನ್ಯ ದ್ರವ್ಯ ಸೇರುವುದಿಲ್ಲ, ಅಸಂಭವ ಇದೆ ಅದು. ಯಾಕೆಂದರೆ ಅಕಸ್ಮಾತ್ ಜ್ಞಾನದಲ್ಲಿ ಅನ್ಯದ್ರವ್ಯ ಸೇರಿಬಿಟ್ರೆ ಅನ್ಯದ್ರವ್ಯ ರೂಪ ಆಗಿ ಹೋಗ್ಬೋದಲ್ಲ ಅದು. ಆ ರೀತಿ ಅಲ್ಲ, ಆ ರೀತಿ ಇಲ್ಲ. ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 1111. ಜ್ಞಾನದಲ್ಲಿ ಅನ್ಯದ್ರವ್ಯ ಸೇರುವುದಿಲ್ಲ, ಆದರೂ ಕೂಡ ಜ್ಞಾನದಲ್ಲಿ ಅನ್ಯದ್ರವ್ಯ ಹೇಗೆ ಪ್ರತಿಭಾಸಿತ ಆಗುತ್ತದೆ? ಇದು ನಿಮ್ಗೆ ಗೊತ್ತಾಯಿತು. ಅಂದರೆ ಜ್ಞಾನದಲ್ಲಿ ಬೇರೆ ದ್ರವ್ಯಗಳು ತಿಳಿಯಲ್ಪಡ್ತವೆ, ಕಾಣಲ್ಪಡ್ತವೆ ಅಲ್ವಾ, ತಿಳಿಯಲ್ಪಡ್ತವೆ ಅಲ್ವಾ? ಅದು ಹೇಗೆ? ಯಾಕೆಂದರೆ ಜ್ಞಾನದಲ್ಲಿ ಆ ದ್ರವ್ಯಗಳು ಬಂದು ಸೇರುವುದಿಲ್ಲ, ಅವು ಬೇರೆಯೇ ಇದ್ದಾವೆ. ಆದರೂ ಕೂಡ ಜ್ಞಾನದಲ್ಲಿ ಅವು ಪ್ರತಿಭಾಸಿತ ಆಗ್ತವೆ ಅಲ್ವಾ? ಹಾಗಾದರೆ ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಜ್ಞಾನದಲ್ಲಿ ಅನ್ಯದ್ರವ್ಯ ಸೇರುವುದಿಲ್ಲ, ಆದರೂ ಜ್ಞಾನದಲ್ಲಿ ಅನ್ಯದ್ರವ್ಯ ಹೇಗೆ ಪ್ರತಿಭಾಸಿತ ಆಗುತ್ತದೆ? ಗೊತ್ತಾಯ್ತಲ್ಲ ಪ್ರಶ್ನೆ? ಆ ಪ್ರಶ್ನೆ ಗೊತ್ತಾದ್ರೇನೇ ಸರಿಯಾದ ಉತ್ತರ ಗೊತ್ತಾಗೋದಕ್ಕೆ ಸಾಧ್ಯ, ಇಲ್ಲಾಂದ್ರೆ ಆಗೋದಿಲ್ಲ ಅದು. ಅರ್ಥ ಆಯ್ತು? ಶುದ್ಧ ನಯದ ದೃಷ್ಟಿಯಿಂದ ತತ್ವದ ಸ್ವರೂಪದ ವಿಚಾರ ಮಾಡಿದರೆ ಅನ್ಯದ್ರವ್ಯದ್ದು ಅನ್ಯದ್ರವ್ಯದಲ್ಲಿ ಪ್ರವೇಶವಾಗುವುದಿಲ್ಲ. ಅಂದರೆ ಒಂದು ದ್ರವ್ಯದ್ದು ಇನ್ನೊಂದು ದ್ರವ್ಯದಲ್ಲಿ ಪ್ರವೇಶ ಆಗುವುದಿಲ್ಲ. ಆದರೆ ಜ್ಞಾನದಲ್ಲಿ ಅನ್ಯದ್ರವ್ಯವು ಪ್ರತಿಭಾಸಿತವಾಗುತ್ತದೆ.
ಅದು ಜ್ಞಾನದ ಸ್ವಚ್ಛತೆಯ ಸ್ವಭಾವ ಇದೆ. ಜ್ಞಾನವು ಅದನ್ನು ಗ್ರಹಣ ಮಾಡುವುದಿಲ್ಲ. ಅನ್ಯದ್ರವ್ಯವು ಜ್ಞಾನದಲ್ಲಿ ಪ್ರತಿಭಾಸಿತವಾಗುವುದನ್ನು ನೋಡಿ ಈ ಜನರು ತನ್ನ ಜ್ಞಾನ ಸ್ವರೂಪದಿಂದ ದೂರ ಆಗಿ ಜ್ಞೇಯಗಳನ್ನು ಗ್ರಹಣ ಮಾಡುವ ಬುದ್ಧಿ ಮಾಡುತ್ತಾರೆ. ಇದು ಅಜ್ಞಾನ ಇದೆ. ಆಚಾರ್ಯರು ಅವರಿಗೆ ದಯಾಬುದ್ಧಿಯಿಂದ ಹೇಳುತ್ತಾರೆ, ಈ ಜನರು ತತ್ವಜ್ಞಾನದಿಂದ ಯಾಕೆ ದೂರವಾಗುತ್ತಾರೆ? ನೋಡಿ, ಇಲ್ಲಿ ಅಜ್ಞಾನ ಎಷ್ಟು ಪ್ರಬಲವಾಗಿ ಇದೆ. ಯಾಕೆಂದರೆ ಜ್ಞಾನದ ಸ್ವಭಾವ ಏನು ಅಂದರೆ ಅನ್ಯ ದ್ರವ್ಯಗಳನ್ನು ತಿಳಿಯುವುದು. ಆದರೆ ಈ ನಮ್ಮ ದುರ್ಬುದ್ಧಿ ಮತ್ತು ಅಜ್ಞಾನದಿಂದಾಗಿ ನಾವು ಏನು ಮಾಡ್ತೀವಿ ಅಂದರೆ ಆ ಪರದ್ರವ್ಯಗಳು ಅಂದರೆ ಜ್ಞೇಯಗಳನ್ನು ಗ್ರಹಣ ಮಾಡುವಂಥ ಬುದ್ಧಿಯನ್ನು ಮಾಡ್ತೇವೆ ನಾವು. ಅಂದರೆ ಅದು ನಂದು, ಇದು ನನಗೆ ಬೇಕು, ಅದು ನಂದು ಅನ್ನುವಂತಹ ಭಾವನೆಯನ್ನು, ಅಂದರೆ ಬಹಳ ದೊಡ್ಡ ಅಜ್ಞಾನ ಇದೆ ಇದು. ಏಕೆಂದರೆ ಜ್ಞೇಯಗಳು ಅಂದರೆ ಹೊರ ವಸ್ತುಗಳು ಜ್ಞಾನದಲ್ಲಿ ಅವು ತಿಳಿಯಲು ಪಡುತ್ತವೆ, ಆದರೆ ಅವು ಜ್ಞಾನದ ವಸ್ತುಗಳು ಎಂದೂ ಅಲ್ಲ, ಯಾವತ್ತೂ ಅಲ್ಲ. ಆ ವಸ್ತುಗಳು ಬೇರೇ ಇದ್ದಾವೆ. ಅಜ್ಞಾನದಿಂದ ಜೀವ ಏನು ಮಾಡ್ತದೆ, ಇದನ್ನು ತನ್ನ ದುರ್ಬುದ್ಧಿಯಿಂದ ಅವೆಲ್ಲ ತನ್ನವು ಎಂದು ತಿಳಿಯುತ್ತದೆ. ಅಂದರೆ ತತ್ವಜ್ಞಾನದಿಂದ ಈ ಜೀವ ದೂರ ಆಗಿಬಿಟ್ಟಿದೆ. ಪ್ರಶ್ನೆ 1112, ಅಂದರೆ 1112. ಜ್ಞಾನ ಮತ್ತು ಜ್ಞೇಯಗಳ ಇಲ್ಲ, ಅಂದರೆ ಜ್ಞಾನ ಮತ್ತು ಜ್ಞೇಯಗಳ ಸಂಬಂಧಕ್ಕೆ ಉದಾಹರಣೆ ಇದೆಯೇ? ಇನ್ನೊಂದು ತಿಳ್ಕೊಡ್ರಿ, ಜ್ಞಾನ ಏನಿದೆ ಅದು ನಿಮ್ಮ ಸ್ವಂತದ ವಸ್ತು ಇದೆ. ಅರ್ಥ ಆಯಿತು? ಅದು ಯಾರ್ದೂ ಅಲ್ಲ, ಯಾರ್ದೂ ಅಲ್ಲ, ಅದು ನಿಮ್ಮ ಸ್ವಂತದ ವಸ್ತು ಇದೆ. ಹೇಗಾದರೂ ಮಾಡಿ ಒಂದ್ಸಲ ಅರ್ಥ ಮಾಡ್ಕೊಡ್ರಿ. ಇದು ದೇವರು ಕೊಟ್ಟಿದ್ದು ಅಲ್ಲ, ಯಾರು ಕೊಟ್ಟಿದ್ದು ಅಲ್ಲ, ಅದು ಸುಳ್ಳಿದೆ. ದೇವರು ಕೊಟ್ಟಿದ್ದು ಅಂತ ಹೇಳ್ತಾರೆ, ಸುಳ್ಳಿದೆ ಅದಲ್ಲ. ಜ್ಞಾನ ನಿಮ್ಮ ಸ್ವಂತದ ವಸ್ತು ಇದೆ. ಹೇಗೆ ಅಂದರೆ ಆಕಾಶ ಹೇಗೆ ಸ್ವಂತದ್ದಿದೆ, ಅದು ಯಾರ್ದೂ ಅಲ್ಲ ಅಲ್ವಾ? ಆಕಾಶವನ್ನು ಯಾರು ಯಾವಾಗ ಕೊಟ್ಟರು? ಆಕಾಶವನ್ನು ಯಾವ ತಾರೀಕಿನಲ್ಲಿ, ಯಾವ ಇಸ್ವಿಯಲ್ಲಿ ಯಾರು ಯಾರಿಗೆ ಪ್ರದಾನ ಮಾಡಿದರು? ಸುಳ್ಳಿದೆ ಅಲ್ವಾ? ಅರ್ಥ ಆಗ್ತಾದೆ ನಿಮಗಿದು? ಏನು ಗೊತ್ತಾಗ್ತದೆ? ಸ್ವಲ್ಪ ಹೇಗಾರು ಮಾಡಿ ಕಷ್ಟಪಟ್ಟು ಅರ್ಥ ಮಾಡ್ಕೊಳ್ರಪ್ಪ, ಇಲ್ಲ ಅಂದರೆ ಇದೆಲ್ಲ ವ್ಯರ್ಥವಾಗಿ ಹೋಗ್ತದೆ ನಿಮಗೆ ಸಮಯ ಹಾಳಾಗಿ ಹೋಗ್ತದೆ. ನೋಡಿ, ಈ ವಿಷಯವನ್ನು ಬಿಟ್ಟು ಬೇರೆ ಒಂದು ಏನು ಹೇಳ್ತಾ ಇದ್ದೀನಿ ನಿಮ್ಗೆ ಕೇಳ್ರಿ ಇಲ್ಲಿ. ನೋಡಿ, ಈಗ ಆಕಾಶ ಇಷ್ಟು ದೊಡ್ಡ ಪ್ರಮಾಣದ ಒಂದು ಆಕಾಶ ಇದೆಯಲ್ಲಪ್ಪ, ಆ ಆಕಾಶವನ್ನು ಯಾರು ಯಾವ ತಾರೀಕಿಗೆ ಯಾವ ಇಸ್ವಿಯಲ್ಲಿ ಯಾರಿಗೆ ಪ್ರದಾನ ಮಾಡಿದ್ರಪ್ಪ ಅಂದರೆ ಯಾರಿಗೆ ಯಾರು ಕೊಟ್ಟರು? ಆ ಥರ ಯಾರಿದ್ದಾರೆ? ಇಲ್ವಲ್ಲ. ಹಾಗಾದರೆ ಆಕಾಶ ಯಾರದ್ದಿದೆಯಪ್ಪ? ಆಕಾಶ ಆಕಾಶದ್ದೇ ಇದೆ ಅಲ್ವಾ? ಅದು ಯಾರದ್ದೂ ಅಲ್ಲ, ಯಾವತ್ತೂ ಯಾರದ್ದೂ ಅಲ್ಲ ಅಲ್ವಾ? ಅದೇ ಪ್ರಕಾರ ನೀವು ಕೂಡ ಯಾವತ್ತೂ ಯಾರವರೂ ಅಲ್ಲ. ಇದನ್ನು ಹೇಗಾದ್ರೂ ಮಾಡಿ ಅರ್ಥ ಮಾಡ್ಕೊಡ್ರಿ. ಆದ್ರಿಂದ ನಿಮ್ಮ ಜ್ಞಾನ ಇದೆಯಲ್ಲ, ಅದು ಯಾರದ್ದೂ ಕೂಡ ಅಲ್ಲ, ಅದು ನಿಮ್ಮ ಸ್ವಂತದ್ದೇ ಇದೆ. ಹೇಗಾದ್ರೂ ಮಾಡಿದ್ನ ಒಂದು ಸ್ವಲ್ಪ ಅರ್ಥ ಮಾಡ್ಕೊಡ್ರಿ. ಹಾಂ, ಇಲ್ಲಿ ಪ್ರಶ್ನೆಯನ್ನು ಇನ್ನೊಂದು ಸಲ ಕೇಳ್ರಿ. ಹಾಗಾದರೆ ಈಗ ಜ್ಞಾನ ಅಂದರೆ ನಿಮ್ಮ ಸ್ವಂತದ್ದು, ಅರ್ಥ ಆಯಿತು? ಅಂದರೆ ನಿಮ್ಮ ತಿಳಿಯುವ ಶಕ್ತಿ. ಜ್ಞೇಯ ಅಂದರೆ ನಿಮ್ಮ ಆತ್ಮನನ್ನು ಬಿಟ್ಟು ಹೊರಗೆ ಉಳಿದಂಥ ಪ್ರತಿ ಎಲ್ಲ ವಸ್ತುಗಳು ಅವು ನಿಮಗೆ ಜ್ಞೇಯ ಇದ್ದಾವೆ, ಅಂದರೆ ನೀವು ತಿಳಿಯಲು ಯೋಗ್ಯ ಇದ್ದಾವೆ ಅವು. ಅರ್ಥ ಆಯ್ತಲ್ಲ? ಹಾಂ, ಹಾಗಾದರೆ ಪ್ರಶ್ನೆಯನ್ನು ಇನ್ನೊಂದು ಸಲ ಕೇಳ್ರಿ. ಪ್ರಶ್ನೆ 1112, ಜ್ಞಾನ ಮತ್ತು ಜ್ಞೇಯಗಳ ಸಂಬಂಧಕ್ಕೆ ಉದಾಹರಣೆ ಇದೆಯೇ? ಉತ್ತರ, ಶುದ್ಧ ನಯದ ದೃಷ್ಟಿಯಿಂದ ನೋಡಿದರೆ ಯಾವ ದ್ರವ್ಯವು ಅಂದರೆ ಶುದ್ಧ ನಯದ ದೃಷ್ಟಿಯಿಂದ ನೋಡಿದರೆ ಯಾವ ದ್ರವ್ಯದ ಸ್ವಭಾವವು ಅನ್ಯ ಯಾವ ದ್ರವ್ಯ ರೂಪವೂ ಆಗುವುದಿಲ್ಲ. ಅಂದರೆ ನಿಮಗೆ ಇದನ್ನು ಸ್ವಲ್ಪ ಸ್ವಲ್ಪ ಸ್ವಚ್ಛವಾಗಿ ವಿಸ್ತಾರವಾಗಿ ನಾನು ಹೇಳಬೇಕಾಗಿತ್ತು, ಆದರೆ ಅಷ್ಟು ಸಮಯ ಆಗೋದು ನನಗೆ ಯಾಕೋ ಕಾಣ್ತಾ ಇಲ್ಲ. ಹಾಗಾದರೆ ನೀವು ಇದು ಬಹಳ ಮಹತ್ವಪೂರ್ಣ ಬಿಂದುವಿತ್ತು, ಇದನ್ನು ನಾನು ಈಗ ಹೇಳೋಕ್ಕಾಗೋದಿಲ್ಲಲ್ವಾ, ಯಾಕೆಂದರೆ ಅಷ್ಟು ಸಮಯ ನನಗೆ ಯಾಕೋ ಕಾಣ್ತಾ ಇಲ್ಲ. ನಿಮಗೆ ನಾಳೆ ಇನ್ನೊಂದು ಸಲ ಇದನ್ನು ಸ್ವಚ್ಛವಾಗಿ ಹೇಳ್ತೀನಿ, ಯಾಕೆಂದರೆ ಬೇಗ ಬೇಗ ಹೇಳಿ ಬಿಡೋದಕ್ಕೆ ಇದು ಅಂಥ ವಿಷಯ ಅಲ್ಲ, ನಿಮಗೆ ಅರ್ಥ ಆಗಬೇಕಲ್ವಾ? ಆದ್ದರಿಂದ ಸ್ವಲ್ಪ ನಾಳೆ ನೀವು ಹೇಗಾದರೂ ಮಾಡಿ ಸಮಯಕ್ಕೆ ಬರೋದಕ್ಕೆ ನೀವು ಹೇಗಾದ್ರು ಮಾಡಿ ಪ್ರಯತ್ನ ಮಾಡಿ.